Friends, welcome back to Maitri's Cooking and Creations. ನನ್ನ ಹತ್ರ ಇವತ್ತು ನೋಡಿ ಈ ಕೋಕಮ್ ಇದೆ. ಕೋಕಮ್ ಇದು ಕಾಯಿ ಇದೆ, ಹಣ್ಣಾಗಿಲ್ಲ. ನಾನು ಊರಿಗೆ ಬಂದಿರೋದಕ್ಕೆ ನನಗೆ ಈ ಕೋಕಮ್ ಕಾಯಿ ಸಿಕ್ತು. ನಮ್ಮ ತೋಟದಲ್ಲಿ ಆಗಿರೋದನ್ನು ನಾನು ತೊಗೊಂಡು ಬಂದೆ. ಇದರಿಂದ ನಾನು ಒಂದು ರಸಮನ್ನು ಮಾಡ್ತಾ ಇದ್ದೀನಿ. ತುಂಬಾ ರುಚಿಕರವಾದಂತಹ ರಸಮು. ಇವಾಗ ಬೇಸಿಗೆ ಅಲ್ವಾ, ಬೇಸಿಗೆನಲ್ಲಿ ನಮಗೆ ಸಾಂಬಾರೆಲ್ಲ ಊಟ ಮಾಡೋದು ಅಂದರೆ ಬೇಜಾರಾಗುತ್ತೆ. ಈ ತರಹ ರಸಮನ್ನು ಮಾಡ್ಕೊಂಡು ಊಟ ಮಾಡಿದರೆ ತುಂಬ ರುಚಿಕರವಾಗೂ ಕೂಡ ಇರುತ್ತೆ. ಮತ್ತು ಈ ಈ ಈ ಕೋಕಂ ಕಾಯಿ ಇದು ಪಿತ್ತ ಶಮನಕಾರಿ ಅಂತ ಹೇಳ್ತಾರೆ. ಪಿತ್ತ ಆಗತ್ತೆ ಅಲ್ವಾ ಇವಾಗ ಬೇಸಿಗೆನಲ್ಲಿ, ಅದಕ್ಕೋಸ್ಕರ ಈ ತರಹ ಈ ಮುರುಗಲಕಾಯಿ ಹಣ್ಣುಗಳನ್ನೆಲ್ಲ ಯೂಸ್ ಮಾಡ್ತಾರೆ. ನಾವೆಲ್ಲ ಇದಕ್ಕೆ ಹೇಳೋದು ಮುರುಗಲಕಾಯಿ ಅಂತ. ಇದರಿಂದ ಇವತ್ತು ನಾನು ರುಚಿಕರವಾದಂತಹ ರಸಮನ್ನು ಮಾಡ್ತೀನಿ. ಬನ್ನಿ, ಇವಾಗ ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ನಾನು ಮೊದಲಿಗೆ ಗಿಡದಿಂದ ಮುರುಗಲ ಕಾಯಿಗಳನ್ನು ತಗೊಳ್ತಾ ಇದ್ದೀನಿ. ಹಣ್ಣುಗಳನ್ನು ಕೂಡ ಕಿತ್ಕೊಳ್ತಾ ಇದ್ದೀನಿ. ಹಣ್ಣಿನಿಂದನೂ ಕೂಡ ನಾವು ತಂಬುಳಿಯನ್ನು ಮಾಡ್ಬೋದು, ಜ್ಯೂಸ್ ಮಾಡ್ಬೋದು. ನಿಮಗೆಲ್ಲ ಕೋಕಮ್ ಹಣ್ಣಿನ ಬಗ್ಗೆ ಗೊತ್ತೇ ಇರುತ್ತೆ, ಯಾಕೆಂದರೆ ಅದರಿಂದ ಬರುವಂಥ ಸಿರಪ್ಗಳೆಲ್ಲ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಆದರೆ ಇವಾಗೆಲ್ಲ ನೋಡಿ ಈ ಹಣ್ಣುಗಳು ಫ್ರೆಶ್ ಆಗಿ ಸಿಕ್ಕುವಂಥ ಹಣ್ಣನ್ನು ತೊಗೊಂಡು ಮಾಡೋದೇ ಒಂಥರ ಖುಷಿ ಕೂಡ ಹೌದು, ಮತ್ತು ರುಚಿನೂ ಹೌದು, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ನಾನು ಹಣ್ಣನ್ನು ಕೂಡ ತೊಗೊಂಡಿದ್ದೀನಿ, ಕಾಯನ್ನು ಕೂಡ ತೊಗೊಂಡಿದ್ದೀನಿ. ಹಸಿರು ಬಣ್ಣದಲ್ಲಿರುವಂಥದ್ದು ಕಾಯಿಗಳು. ಇದರಲ್ಲೂ ಕೂಡ ಮುರುಗಲಲ್ಲೂ ಹಲವಾರು ಜಾತಿ ಪ್ರಭೇದಗಳಿರುತ್ತೆ. ಹಳದಿ ಬಣ್ಣದ ಮುರುಗಲು ಕೂಡ ಇರುತ್ತೆ. ನೋಡಿ, ನಾನಿವಾಗ ಈ ಕಾಯಿಯ ಬೀಜ ಒಳಗಡೆ ಇರುತ್ತೆ, ಸಿಪ್ಪೆಯನ್ನಷ್ಟೇ ನಾನು ಯೂಸ್ ಮಾಡಿದ್ದೀನಿ. ಸಿಪ್ಪೆಯನ್ನು ನಾನಿಲ್ಲಿ ತುಪ್ಪವನ್ನು ಹಾಕಿ ಹುರ್ಕೊಳ್ತೀನಿ. ಒಂದು ಚಮಚದಷ್ಟು ತುಪ್ಪವನ್ನು ಬಾಣಲೆಗೆ ಹಾಕ್ಕೊಂಡು ನಾನು ಈ ಮುರುಗಲಕಾಯಿಯನ್ನು, ಅಂದರೆ ಸಿಪ್ಪೆ ಇರುತ್ತಲ್ವ, ಅದನ್ನು ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು 7-8 ಕಾಳು ಮೆಣಸು, ಅಂದರೆ ಇಲ್ಲೆಲ್ಲ ಸಿಕ್ಕೋದು ಬೋಳು ಕಾಳು ಅಂತ ನಾವು ಹೇಳ್ತೀವಿ, ಬಿಳಿಯದಾದಂತಹ ಪೆಪ್ಪರು, ಅದನ್ನು ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸನ್ನು ಹಾಕಿದ್ದೀನಿ. ಹಸಿಮೆಣಸನ್ನು ಕೂಡ ಯೂಸ್ ಮಾಡ್ಬೋದು. ಕೆಂಪು ಮೆಣಸು ಅಷ್ಟು ಟೇಸ್ಟ್ ಆಗಲ್ಲ ಇದಕ್ಕೆ. ಹಸಿಮೆಣಸು ಅಥವಾ ಸೂಜಿ ಮೆಣಸನ್ನೇ ಹಾಕಬೇಕು. ನೋಡಿ, ಇದನ್ನು ಚೆನ್ನಾಗಿ ಮೆತ್ತಗಾಗೋ ತನಕ ಹುರ್ಕೋಬೇಕು. ನಂತರ 1 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಂತರ ಈ ಹುರಿದಂತಹ ಮಿಶ್ರಣವನ್ನು ಕೂಡ ನಾನು ಹಾಕ್ಕೋತಾ ಇದ್ದೀನಿ. ನಿಮಗೇನಾದರೂ ಕೋಕಂ ಕಾಯಿ ಸಿಕ್ಕಿಲ್ಲ ಅಂತಾದರೆ ಹಣ್ಣನ್ನು ಹಾಕಿ ಕೂಡ ಇದೇ ವಿಧಾನದಲ್ಲಿ ನೀವು ರಸಮನ್ನು ಮಾಡ್ಬೋದು. ಅದಕ್ಕಿಂತನೂ ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ನಿಮಗೆ ಇದು ಸಿಕ್ಕಿಲ್ಲ ಅಂತಾದರೆ ಅದನ್ನು ಹಾಕಿ ಕೂಡ ಮಾಡಿದರೆ ಪರವಾಗಿಲ್ಲ. ನೋಡಿ, ಇವಾಗ ನಾನು ಈ ರುಬ್ಬಿದಂತಹ ಮಿಶ್ರಣವನ್ನು ಸೋಸ್ಕೋತಾ ಇದ್ದೀನಿ. ಸೋಸ್ಕೊಳ್ಳೋದು ಕಂಪಲ್ಸರಿ ಅಂತಲ್ಲ, ಆದರೆ ಸೋಸ್ಕೊಂಡ್ರೆ ಈ ತೆಂಗಿನಕಾಯಿ ಎಲ್ಲ ಬಾಯಿಗೆ ಸಿಗೋದಿಲ್ಲ. ಬೇಕಿದ್ದರೆ ರಸಂ ಥರ ಕುಡಿಲಿಕ್ಕೂ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಸೋಸ್ಕೊಂಡೆ. ಇದನ್ನು ಎಷ್ಟು ಬೇಕೋ ಅಷ್ಟು ತೆಳಿಗೆ ಮಾಡ್ಕೋಬೋದು. ನಂತರ ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಬೇಕು. ಯಾಕೆಂದರೆ ಕೋಕಂಕಾಯಿ ಹುಳಿಯ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೆ ಅಂತ 1 ಚಮಚದಷ್ಟು ಬೆಲ್ಲವನ್ನು ಹಾಕಿದರೆ ತುಂಬ ರುಚಿಕರವಾಗಿರುತ್ತೆ. ನೀವೇನಾದರೂ ಇಂಗನ್ನು ಹಾಕ್ತೀರಿ ಅಂತಾದರೆ ಇಂಗನ್ನು ಹುರಿಯೋ ಹೊತ್ತಿಗೆ ಅಥವಾ ರುಬ್ಬೋ ಹೊತ್ತಿಗೆ ಹಾಕ್ಕೋಬೋದು ಸ್ವಲ್ಪ. ನಾನು ಇವತ್ತಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾ ಇರೋದ್ರಿಂದ ನಾನು ಇಂಗನ್ನು ಹಾಕಿಲ್ಲ. ನೋಡಿ, ಇವಾಗ ಈ ಮಿಶ್ರಣವನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಹಾಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದೆ. ಕರಿಬೇವು, ಕೊತ್ತಂಬರಿ ಸೊಪ್ಪು ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಂತರ ನಾನಿಲ್ಲಿ ಒಗ್ಗರಣೆ ಸೌಟಿನಲ್ಲಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಬೆಳ್ಳುಳ್ಳಿ, ಸಾಸಿವೆ ಮತ್ತು ಅರಿಶಿಣ ಇವು ಮೂರನ್ನು ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿದೆ. ನೋಡಿ, ರುಚಿಕರವಾದಂತಹ ಕೋಕಂ ಕಾಯಿಯ ರಸಮು ರೆಡಿಯಾಗಿಬಿಡ್ತು. ಎಷ್ಟು ಚೆನ್ನಾಗಿದೆ ಅಂತ ನೀವೇನೇ ನೋಡ್ಬೋದು. ರುಚಿನೂ ಕೂಡ ಅದ್ಭುತವಾಗಿರುತ್ತೆ. ಖಂಡಿತ ನೀವು ಒಂದ್ಸಲ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ರಸಮು. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.